ರೈತ ಬಾಂಧವರಿಗೆ ನಮಸ್ತೆ. ಇವತ್ತು ಶೆಟ್ಟಿಹಳ್ಳಿ ಅಂತೇಳಿ ಶಿವಮೊಗ್ಗದಿಂದ ನಿಯರ್ ಇರ್ತಕ್ಕಂಥ ಊರು ಶೆಟ್ಟಿಹಳ್ಳಿ ಅಂತ ಪ್ರೇಮ್ ಕುಮಾರ್ ಅನ್ನೋರು ತೋಟದಲ್ಲಿ ನಾವು ಇವತ್ತಿದ್ದೀವಿ. ಈ ಅಣಬೆ ರೋಗ ನೋಡ್ಬೋದು ನೀವು, ಸಿಕ್ಕಾಬಟ್ಟೆ ಇಲ್ಲಿ ಹೆಚ್ಚಾಗಿ ಕಂಡು ಬರ್ತಿದೆ. ಹಾಗಾಗಿ ಈ ಕಳೆದ ಸಾರಿನೂ ಇದ್ರ ಬಗ್ಗೆ ಆಲ್ರೆಡಿ ನಾನು ವಿಡಿಯೋ ಮಾಡಿದ್ದೀನಿ. ಸೊ ಅಣಬೆ ರೋಗ ಯಥೇಚ್ಛವಾಗಿ ಎಲ್ಲ ಏರಿಯಾದಲ್ಲೂ ನಾವು ಈ ಮಳೆಗಾಲ ಜಾಸ್ತಿ ಆದಂಗೂ ಸಹಿತ ಯಥೇಚ್ಛವಾಗಿ ನೋಡ್ತಾ ಇರೋದ್ರಿಂದ ರೈತರು ಈ ಬುಡ ಹಳೆ ಏನು ಬುಡ ಇರ್ತದೆ ಅದರಲ್ಲೇ ಅಡಿಕೆ ಹೋಗಿರ್ತಕ್ಕಂಥ ಗಿಡನ ಹಾಗೆ ಬಿಟ್ಟಿರ್ತಾರೆ. ಸೊ ಅದಕ್ಕೆ ಅದನ್ನು ತೆಗೆದು ರಿಮೂವ್ ಮಾಡಬೇಕು ಅಥವಾ ಸುಟ್ಟಾಕಬೇಕು ಅಂತ ಹೇಳಿದಾಗ ಅದನ್ನ ಸುಟ್ಟಾಕಿರೋದಿಲ್ಲ. ಸೊ ಆರ್ಗನಿಸಮ್ಸು ಇದು ಮುಂಚೆನೇ ತಿಳಿಸಿದ್ದೀನಿ ನಾನು. ಇದರಲ್ಲಿ ಸ್ಯಾಕ್ರೋಫೈಟಿಸ್ ಫಂಗಸ್ ಹೆಂಗೆ ಅಂದರೆ ನಿಮಗೆ ಹಳೆ ವೇಸ್ಟ್ ಮರದ ಗಡ್ಡೆ ವೇಸ್ಟಲ್ಲಿ ಬದುಕೊಳ್ಳುತ್ತೆ ನೋಡಿ ಇದರಲ್ಲಿ. ಸೊ ಹಳೆ ಸತ್ತಂಥ ಬುಡದಲ್ಲಿ ಆರ್ಗನಿಸಮ್ಸು ಉಳ್ಕೊಂಡಿದೆ, ಮತ್ತು ಅದು ಮಲ್ಟಿಪ್ಲಿಕೇಶನ್ ಆಗಿ ಅದು ಸಂತಾನೋತ್ಪತ್ತಿ ಜಾಸ್ತಿ ಮಾಡಿಕೊಂಡು ಮತ್ತು ಹೊಸ್ದಾಗಿ ಅಣಬೆ ಜಾಸ್ತಿ ಮಾಡಿಕೊಂಡು ಅದು ಬದುಕಿರುತ್ತೆ ಮಣ್ಣಲ್ಲೇ. ಸೊ ಅದು ಪಕ್ಕದಲ್ಲೇ ಹಾಗೆ ಸ್ಪ್ರೆಡ್ ಆಗಿದೆ ನೋಡಿ. ಈ ಸಸಿ ಗಿಡ ಇನ್ನು ನೋಡ್ಬೋದು ನೀವು, ಸ್ಯಾಕ್ರೋಫೈಟಿಸ್ ಫಂಗಸ್ ಅಂತೀವಿ, ಬಟ್ ಇದೇನು ಸತ್ತೋಗಿರಲ್ಲ, ಬಟ್ ಬೇರ್ನ ಸಾಯಿಸುತ್ತೆ, ನಿಧಾನಕ್ಕೆ ಸಾಯಿಸಿ ಗಿಡ ಏಟ್ ತೊಗೊಂಡಿದೆ. ಮೇಲ್ಗಡೆನೂ ತೋರಿಸಿ ಆ ಗಿಡ ನೋಡಿ, ಸತ್ತಾದ್ಮೇಲೆ ಹೇಗೆ ಆಗ್ತದೆ ಅಂದರೆ ಎಲ್ಲ ಗರಿಗಳು ಹಳದಿಯಾಗಿರುತ್ತೆ. ಇದೇ ಪ್ರೇಮ್ ಸಾಗರ್, ಇದು ಎಷ್ಟು ದಿನದಿಂದ ಹಿಂಗಾಗಿರೋದು ಇದು?
ನಾನು ಇತ್ತೀಚೆಗೆ ನೋಡೋಕೆ ಶುರು ಮಾಡಿದಾಗಿಂದ ಸ್ವಲ್ಪ ಎಲ್ಲೋ ಆಗೋಕ್ಕೆ ಶುರು ಆಯಿತು.
ಹಾಂ ಹಾಂ
ಈಗ ಪೂರ್ತಿ ಎಲ್ಲೋ ಆಗ್ತಾ ಇದೆ, ಕೆಳಗಡೆ ಇದು ಲಿಕ್ವಿಡ್ ಥರ ಬರ್ತಾ ಇದೆ.
ಬರ್ತಾ ಇದೆ. ನೋಡ್ಬೋದು ನೀವು, ಅಣಬೆ ರೋಗ ಬಂದರೆ ನಿಮಗೆ 1-1.5 ಅಡಿಯಿಂದ ನಿಮಗೆ ಅದ್ರದ್ದು ಏನು ಇದನ್ನು ಲಿಕ್ವಿಡ್ನ ಬಿಟ್ಕೊಳ್ತಾ ಇರ್ತದೆ. ಸೊ ರೆಡ್ಡಾಗಿ ಇರ್ತಕ್ಕಂಥ ದ್ರಾವಣನ ಕೆಳಗೆ ಬಿಡ್ತಾ ಇರ್ತದೆ. ಈಗ ಕಂಪ್ಲೀಟಾಗಿ ಬೇರೆಲ್ಲ ಇನ್ನೂ ಸತ್ತಿಲ್ಲ, ಇದು ಇನ್ನೂ ಸ್ವಲ್ಪ ಜೀವ ಇದೆ ಅಷ್ಟೇ. ಎಂಟೈರ್ ಜೀವ ಹೋದ್ಮೇಲೆ ನಿಮಗೇನಾಗ್ತದೆ, ಬೇರುಗಳೆಲ್ಲ ಸತ್ತಾದ್ಮೇಲೆ ಇನ್ನೂ ಅಣಬೆ ಇಲ್ಲೇ ಅಣಬೆ ವಾಪಸ್ ಹೊರಗೆ ಬರ್ತದೆ. ಇದಕ್ಕೆ ಹೆಚ್ಚಾಗಿ ಕಾರಣ ಏನಂತ ಹೇಳಿದ್ರೆ ಇದು ಜಾಸ್ತಿ ಸ್ಪ್ರೆಡ್ ಆಗಲಿಕ್ಕೆ ಒಂದು ಹೆಚ್ಚು ತೇವಾಂಶ. ಸೊ ಇವರು ನೋಡ್ಬೋದು ನೀವು, ಬಸಿ ಕಾಲೆಗಳನ್ನ ಮಾಡಿದ್ದಾರೆ, ಬಟ್ ಅಲ್ಲಿ ನೀರು ಬಸ್ತು ಹೋಗಂಗೆ ವ್ಯವಸ್ಥೆ ಮಾಡಿಲ್ಲ. ಸೊ ಎಲ್ಲ ನೀರು ಸ್ಟೋರೇಜ್ ಆಗಿ ಹಾಗೆ ನಿಂತಿದೆ. ಇದು ಸೂಕ್ತವಾದ ವಾತಾವರಣ ಈ ಆರ್ಗನಿಸಮ್ಸ್ ಇನ್ನೂ ಸ್ಪ್ರೆಡ್ ಹೆಚ್ಚು ಆಗಲಿಕ್ಕೆ, ನಿಮಗೆ ಒಂದು ಬೇರಿಂದ ಇನ್ನೊಂದು ಬೇರಿಗೆ ತಾಗಲಿಕ್ಕೆ. ನೋಡಿ, ಈ ಆರ್ಗನಿಸಮ್ಸ್ ಇಲ್ಲಿರೋದೆಲ್ಲ ಬಂದು ಕಾನೆಗೆ ಮಳೆಗಾಲದಲ್ಲಿ ಇಲ್ಲಿ ಬೀಳ್ತದೆ, ಇದು ಹರಿದು ಹೋಗೋದಿಲ್ಲ, ನಿಂತು ಬಿಡ್ತದಲ್ಲ, ಆವಾಗ ಎಲ್ಲ ಬೇರುಗಳಿಗೂ ಸರಾಗವಾಗಿ ಸ್ಪ್ರೆಡ್ ಆಗಲಿಕ್ಕೆ ಇದೊಂದು ಅನುಕೂಲ ಆಗ್ತದೆ. ಈಗ ಒಂದು ವರ್ಷ ಈ ಗಿಡದಲ್ಲಿ, ಈಗ ಇಲ್ಲಿ ಆರ್ಗನಿಸಮ್ಸ್ ಇದೆ ಅಂದರೆ ಇಲ್ಲಿ ಬಂದಿದೆ, ಒಂದು ವರ್ಷ ಈ ಗಿಡದಲ್ಲಿ ಬಂದಿದೆ, ನೆಕ್ಸ್ಟ್ ಇಯರ್ 2 ಗಿಡ ಆಗುತ್ತೆ, ಅದ್ರ ಕಳೆದ ನೆಕ್ಸ್ಟ್ ಇಯರ್ 4 ಗಿಡಕ್ಕೆ, ಹಿಂಗೆ ನಿಧಾನಕ್ಕೆ ಸ್ಪ್ರೆಡ್ ಆಗ್ತದೆ. ವೆರಿ ಡೇಂಜರಸ್ ಡಿಸೀಸು, ಇದನ್ನು ಯಾವ ರೈತರು ಸಹಿತ ನೆಗ್ಲೆಕ್ಟ್ ಮಾಡಬಾರ್ದು. ಸೊ ಇದನ್ನು ಫಸ್ಟ್ನೇದ ಈ ಕಂಡಂಥ ಜಾಗದಲ್ಲೇ ಹಾಳಿ ಒಣೆ ಗರಿಗಳನ್ನೇ ಹಾಕಿ ಸುಟ್ಟಾಕಬೇಕು. ಸೊ ಹಿಂಗೆ ನೀವು ಎಲ್ಲರೂ ರೈತರು ಇದನ್ನು ಒಣಗಿದ ಗರಿಗಳನ್ನ ತೆಗೆದು ಅದ್ರ ಮೇಲಿಟ್ಟು ಬೆಂಕಿ ಇಟ್ಟು ಸುಡೋದು ಮೊದಲನೇ ಟ್ರೀಟ್ಮೆಂಟು. ಫಸ್ಟು ಇಲ್ಲಿ ಬರ್ನ್ ಮಾಡಬೇಕು, ಸಿಮೆಣ್ಣೆ ಗಿಮೆಣ್ಣೆ ಹಾಕಿ ಬರ್ನ್ ಮಾಡಿ ಹಾಕಿದ್ಮೇಲೆ ಈ ಭಾಗದಲ್ಲಿ ಎಲ್ಲ ಕಡೆ ಈ ಬಂದಿರೋ ಗಿಡನೂ ಈಗ ಇಲ್ಲಿ ಬಂದಿದೆ ಅಂದರೆ ಇದು ಕಂಪ್ಲೀಟಾಗಿ ನೀವು ಒಂದು ಔಷಧಿ ಮಾಡಿದ್ರೆ ಏನಾದರೂ ಸ್ವಲ್ಪ ನೋಡಬೇಕು, ಎಲ್ಲ ಬೇರುಗಳನ್ನ ನೀವು ಚಿಕಿತ್ಸೆ ಮಾಡಬೇಕು. ಈಗ ಬೇರುಗಳೆಲ್ಲ ಕೊಳ್ತಿರ್ತದೆ, ಈಗ ಬಗ್ದ್ರೆ ಎಲ್ಲ ಕೆಂಪಾಗಿರ್ತದೆ. ಸೊ ಇದನ್ನು ಒಂದು ಔಷಧಿ ಹಾಕಿ ಯಾವುದು ನೀವು ಕಾಪರ್ ಹೈಡ್ರಾಕ್ಸೈಡೋ ಅಥವಾ COCನ ಸಣ್ಣಗೆ ಡ್ರಿಂಚ್ ಮಾಡಿ, ತದನಂತರ ನಿಮಗೆ ಒಂದು ಎಕ್ಸೋಕೊನೋಸಲ್ ಇರೋದನ್ನ ಡ್ರಿಂಚ್ ಮಾಡಿ ಅದು ಎಲ್ಲ ಆರ್ಗನಿಸಮ್ಸು ಕಡಿಮೆ ಆಯಿತು ಅಂದರೆ ಬದುಕುತ್ತೆ, ಇಲ್ಲಾಂದರೆ ಇದು ಹೋಗೇ ಹೋಗುತ್ತೆ. ಆಲ್ರೆಡಿ ಭಾಳ ಏಟಾಗಿದೆ ಈಗ ಬೇರುಗಳು. ಸೊ ಅತಿ ಏಟಾಗಿದೆ ಅಂತ ಹೇಳಿದ್ರೆ ಇಷ್ಟು ಕಟ್ ಮಾಡಿ ಹೊರಗಡೆ ಹಾಕಿ ಈ ಮರನ ಮತ್ತೆ ಸೋಗೆಯಿಂದ ಸುಟ್ಟು, ತದನಂತರ ಒಂದಷ್ಟು ಸುಣ್ಣ ಆ ಜಾಗದಲ್ಲಿ ರೋಗ ಬಂದಿರೋ ಜಾಗದಲ್ಲಿ ತೆಳ್ಳಗೆ ಸುಣ್ಣ ಹರಡಿಸ್ಬೇಕು. ಅದ ನಂತರ ಒಂದು 15 ದಿನ ಬಿಟ್ಟು ಒಂದು ಕ್ಯಾಪ್ಟನ್ ಪ್ಲಸ್ ಎಕ್ಸೋಕೊನೋಸಲ್ ಇರತಕ್ಕಂಥ ಒಂದು ಫಂಗಿಸೈಡ್ನ ಡ್ರಿಂಚ್ ಮಾಡಿ, ಸೊ ಇನ್ನೊಂದು ಟ್ರೈಕೋಡರ್ಮ ಅದರ ತದನಂತರ ಅದೊಂದು ತಿಂಗಳು ಬಿಟ್ಟು ಒಂದಷ್ಟು ಜೈವಿಕ ಜೀವಾಣುಗಳಾದ ಟ್ರೈಕೋಡರ್ಮ ಸೋಡೋಮಾಸ್ನ ಯಥೇಚ್ಛವಾಗಿ ಮಣ್ಣಿಗೆ ಸೇರಿಸೋದ್ರಿಂದ ಈ ರೋಗನ ಹತೋಟಿ ಮಾಡ್ಬೋದು.
ಓಕೆ ಸರ್, ಈಗ ಈ ಗಿಡನ ನಾವು ಏನು ಟ್ರೀಟ್ಮೆಂಟ್ ಮಾಡೋದ್ರಿಂದ ನಾವು ಬದುಕಿಸ್ಕೊಬೋದಾ ಫಸ್ಟ್ ಆಫ್ ಆಲ್?
ಬದುಕಿಸ್ಕೊಳ್ಳೋದು ಅಂತ ಹೇಳಿದ್ರೆ ನಿಮಗೆ ತುಂಬ ಬೇರುಗಳು ಆಲ್ರೆಡಿ ಏಟಾಗಿದೆ ಅಂತ ಹೇಳಿದ್ರೆ ಕಷ್ಟ ಸಾಧ್ಯ. ಬಟ್ ಇದು ಇನ್ನೂ ಜೀವಂತ ಇರೋದ್ರಿಂದ ಸೊ ಬೇರುಗಳಿಗೆ ಬೇರೆ ಭಾಗದಲ್ಲಿ ಇರ್ತಕ್ಕಂಥ ಇನ್ಫೆಕ್ಷನ್ನ ತಡಿಲಿಕ್ಕೆ ನಾವು ಈ ಎಕ್ಸೋಕೊನೋಸಲ್ಲು ಕ್ಯಾಪ್ಟನ್ ಪ್ಲಸ್ ಎಕ್ಸೋಕೊನೋಸಲ್ ಇರೋದನ್ನ ಒಂದು 2.5 ಗ್ರಾಮ್ 1 ಲೀಟ್ರ್ ನೀರಿನಂಗೆ ಮಿಶ್ರಣ ಮಾಡಿ ಈ ಬೇರುಗಳು ಎಲ್ಲೆಲ್ಲಿ ಹೆಚ್ಚಾಗಿದೆ ಅಲ್ಲಿ ಎಲ್ಲನೂ ಒಂದು 4ರಿಂದ 5 ಲೀಟ್ರ್ ಚೆನ್ನಾಗಿ ಉಯ್ತಾ ಇರಬೇಕು. ಸೊ
ಎಷ್ಟು ದಿವಸಕ್ಕೆ ಒಂದ್ಸತಿ ಹೋಗ್ಬೇಕಾಗತ್ತೆ?
ನೀವು ಒಂದು ಸಾರಿ ಉಯ್ದು ಮತ್ತೊಂದು 10 ದಿನಕ್ಕೆ ಬಿಟ್ಟು ಮತ್ತೊಂದು ಸಾರಿ ಉಯ್ದು ನೀವು ಗಿಡನ ನೋಡಬೇಕು. ಅಲ್ಲಿ ಇನ್ಫೆಕ್ಷನ್ ಕಡಿಮೆ ಆಗೋತ್ತಿಗೆ ನಿಮ್ಗೆ ಹಸಿರಾಗ್ತದೆ ಇದು. ಅದು ಬೇರುಗಳ ಸಂಖ್ಯೆ ಎಲ್ಲ ನಿಮ್ಗೆ ಏನು ಏಟಾಗಿರುತ್ತೆ ಅದು ಕಡಿಮೆ ಆಗೋತ್ತಿಗೆ ಸೊ ಆ ಬೇರುಗಳು ಹೊಸ ಬೇರುಗಳು ಬರಲಿಕ್ಕೆ ಸ್ಟಾರ್ಟ್ ಆಯಿತು ಅಂದರೆ ನಿಮಗೆ ಅದ್ರ ಜೊತೆಗೆ ಒಂದು ಹ್ಯೂಮಿಕ್ ಆಸಿಡ್ ಸೇರಿಸ್ಕೊಂಡು ನೀವು ಫಂಗಿಸೈಡ್ ಜೊತೆಗೆ ಮಾಡಿದ್ರೆ ಸೊ ಹೊಸ ಬೇರುಗಳು ಬರುತ್ತದೆ.
ಓಕೆ,
ಈಗ ಡ್ಯಾಮೇಜ್ ಆಗಿರೋದು ಬಿಟ್ಟು ಹೊಸ ಬೇರುಗಳು ಬಂದಾಗ ಗಿಡ ಡೆವಲಪ್ಮೆಂಟ್ ಕಾಣ್ತದೆ. ಸೊ ಆವಾಗ ಒಂದು 2-3 ತಿಂಗಳಲ್ಲಿ ನಿಮ್ಗೆ ಗೊತ್ತಾಗ್ತದೆ. ಸೊ ಇದು ಕಂಪ್ಲೀಟಾಗಿ ನಿಮಗೆ ರೋಗ ಅಲ್ಲಿ ಬೇರಲ್ಲಿರ್ತಕ್ಕಂಥ ರೋಗ ಕಡಿಮೆ ಆಯಿತು ಅಂದರೆ ನಿಮ್ಗೆ ಬದುಕಿದೆ ಅನ್ನೋದು ಇಲ್ಲ ಹಸಿರು ಭಾಗ ಹೆಚ್ಚಾದಾಗೆ ಗೊತ್ತಾಗ್ಬಿಡ್ತದೆ ನಿಮಗೆ. ಅಲ್ಲಿ ನೋಡಿ, ಅಲ್ಲೊಂದು ಗಿಡ ಹೋಗಿದೆ. ಸೊ ಈಗ ನೋಡಿ, ಒಂದು ದಿನ ತೋಟದಲ್ಲೇ ನಿಮಗೆ ಎಷ್ಟು ಗಿಡಗಳು ಕಾಣ್ತಾ ಇದೆ. ಇಲ್ಲೊಂದು ಗಿಡ,
ಅದು ಅದ್ರದ್ದೇ.
ನಿಮ್ಗೆ ಅಲ್ಲೊಂದು ಗಿಡ ಹೋಗಿರೋದು, ಅದು ಆಲ್ರೆಡಿ ಅವಶೇಷ ಉಳಿದಿದೆ ನೋಡ್ರಿ.
ಇಲ್ಲಿ ಇಲ್ಲಿ ಮೇಲೆ
ಈಗ ನೋಡಿ, ಇದು ಇಷ್ಟೆಲ್ಲ ತೋಟದಲ್ಲಿ ಈಗ ಇಟ್ಕೊಂಡ್ರೆ ನೀವು ಇಲ್ಲೂ ಇದೆ, ವೆರಿ ಡೇಂಜರಸ್.
ಇಲ್ಲಿ ಇಲ್ಲಿ ಹೋಗಿತ್ತು ನೋಡಿ, ಇದು ಮೇಲೆ
ಓ ಇಲ್ಲೇ ಇದೆ ನೋಡಿ ರೈಟಿಗೆ. ಛೇ, ಭಾಳ ಆಲ್ರೆಡಿ ತುಂಬ ರೋಗ ಇರ್ತಕ್ಕಂಥ ತೋಟ ಇದು.
ಅಲ್ಲಿ ಗರಿ ಹೋಗಿತ್ತು ನೋಡೋದು ಪೂರ್ತಿ.
ನೀವು ಇದನ್ನು ನೆಗ್ಲಿಜೆನ್ಸಿ ಮಾಡಿದ್ರೆ ತುಂಬ ಏಟು ತೊಗೊಳುತ್ತೆ ತೋಟ. ನೀವು ಇಲ್ಲಿ ನಾನು ಗಾಜನೂರ್ ಹತ್ರ ಈ ಥರದ್ದೊಂದು ತೋಟ ನೋಡಿದ್ದೀನಿ, ಗದ್ದೆ ಮನೆ ಅಂತ ಅವ್ರು ಒಂದು ಬೋರ್ಡ್ ಹಾಕೊಂಡಿದ್ದಾರೆ ಮೇನ್ ರೋಡಲ್ಲಿ. ಸೊ ಅವ್ರ ತೋಟದಲ್ಲಿ ಹೆಚ್ಚು ಅಣಬೆ ರೋಗ ಬಂದು ನಿಮಗೆ ಒಂದು 600 ಗಿಡ ಎಕರೆಗಿದೆ ಅಂತ ಹೇಳಿದ್ರೆ ಅವ್ರ ನಡಿಗೆ ಎಲ್ಲ ಸೇರಿ ಸೊ ಒಂದು 300 ಗಿಡಕ್ಕೆ ಆಲ್ರೆಡಿ ಈ ಥರದ ಡಿಸೀಸ್ ನಾನು ನೋಡಿದ್ದೆ. ಸೊ ಈ ನೀವು ಈ ಸೀಪೇಜೆಲ್ಲ ನೋಡಿದ್ರೆ ನೀವು ಕಾನೆಗಳನ್ನೆಲ್ಲ ಸೋಸಿಲ್ಲದೆ ಇರೋದು, ಸೊ ಇಷ್ಟು ತೇವಾಂಶ ಇರೋದು ನೋಡಿದ್ರೆ ಇದಿನ್ನೂ ಆ ತೋಟದ ಥರನೇ ಆಗುತ್ತೆ ಅನ್ನೋ ಒಂದು ನನಗೆ ಭಯ ಇದೆ ನೋಡಿರಿ. ಸೊ ಹೆಚ್ಚಿನ ಭಾಗ ನೀವು ಇದನ್ನು ಹೆಚ್ಚು ಜೈವಿಕ ಜೀವಾಣುಗಳನ್ನ ಬಳಕೆ ಮಾಡೋದ್ರಿಂದ, ಬಸ್ಸಿ ಕಾಲುವೆನ ಸರಿಯಾಗಿ ಸೋಸೋದ್ರಿಂದ ಇದನ್ನು ನಿಯಂತ್ರಣದಲ್ಲಿ ಇಡ್ಬೋದು. ಸಾಧ್ಯವಾದಷ್ಟು ಮಾಡಿ. ಮೇಲ್ಬೇರಾಗಿರೋ ಉದ್ದೇಶನೂ ಅಷ್ಟೇ, ನಿಮಗೆ ಬಸಿ ಕಾಲುವೆ ಹೊಡೆದಿದ್ದೀರಾ, ಬಟ್ ಏರಿಯೇಷನ್ ಆಗ್ತಾಯಿಲ್ಲ. ಹೊಡೆದಿರೋದಕ್ಕೂ ನೀವು ಪ್ರಯೋಜನನೇ ಇಲ್ಲ. ಯಾಕೆಂದರೆ ಬಸಿ ಕಾಲುವೆ ಹೊಡೆದಿರೋದು ಅದನ್ನು ನೀವು ಪ್ರತಿ ವರ್ಷ ಸೋಸ್ಬೇಕು ಮುಂಗಾರಲ್ಲಿ. ನೀವು ಹಾಗೆ ಬಿಟ್ಟು ಸೋಗೆ ಪಾಗೆ ಅದಕ್ಕೆ ಹಾಕಿ ಬಿಟ್ಟರೆ ಇನ್ನೂ ನೀರು ಹಿಡಿದಿಡುತ್ತೆ ನಿಮ್ಮ ತೋಟದಲ್ಲಿ. ನೋಡಿ, ಎಲ್ಲ ಕಿಲುಬು ಕಟ್ತಾ ಇದೆ ನೀರಲ್ಲಿ. ಸೊ ಈ ಥರ ಕಿಟ್ತಾ ಇದೆ ಅಂದರೆ ವೆರಿ ಡೇಂಜರಸ್ ಅಂತ. ಇಲ್ಲಿ ನೋಡ್ಬೋದು ನೀವು, ಈ ಅಣಬೆ ಬಂದಿರೋ ಜಾಗ ಏನು ಏರಿಯಾ ಇದೆ, ಇಲ್ಲಿ ಗಿಡಗಳ ಸಂಖ್ಯೆನೇ ಕಡಿಮೆ ಆಗಿದೆ. ಯಾಕೆಂದರೆ ಪ್ರತಿ ವರ್ಷ ನೀವು ಒಂದು ವರ್ಷ ಒಂದು ಎರಡು ಮರಗಳು ಹೋಗ್ತಾನೇ ಇದ್ದಾವೆ. ಹಾಗಾಗಿ ನಿಮ್ಗೆ ಈ ಭಾಗದಲ್ಲಿ ಖಾಲಿ ಖಾಲಿ ಕಾಣಿಸ್ತಾ ಇರೋ ಉದ್ದೇಶನೇ ಈ ಅಣಬೆ ರೋಗ. ಇದು ನಿಧಾನಕ್ಕೆ ಬರೋದ್ರಿಂದ ನಿಮ್ಗೆ ಗೊತ್ತೇ ಆಗೋದಿಲ್ಲ. ಗಿಡ ಬಂದಾದ್ಮೇಲೆ ಸತ್ತೋದ್ಮೇಲೆ ಈ ಸರಿ ಒಂದು ಹೋಯ್ತು ಅಂತ ರೈತರಿಗೆ ಅನಿಸ್ತದೆ. ಇದು ನೋಡ್ರಿ, ಎಷ್ಟು ಇದೆಲ್ಲ ಇದರಲ್ಲಿ ಎಷ್ಟು ಆರ್ಗನಿಸಮ್ಸ್ ಇದೆ ಅಂದರೆ ಎಷ್ಟು ಗಟ್ಟಿಮುಟ್ಟಾಗಿದೆ ನೋಡಿ ಇದು. ಇದು ಒಂದು ಮುರಿದು ತೋರಿಸ್ತೀನಿ, ಬಟ್ ನೋಡಿ ಎಷ್ಟು ಹೆಲ್ತಿಯಾಗಿದೆ. ಮತ್ತು ಇದ್ರದ್ದು ಸ್ಪೋರ್ಸ್ ಕೌಂಟ್ಸ್ ಹೇಗಿದೆ ಅಂದರೆ, ಅಬ್ಬಬ್ಬಬ್ಬ. ಇಲ್ಲಿ ನೋಡ್ಬೋದು ನೀವು, ಇದು ಬೀಜ ಆ್ಯಕ್ಚುಲಿ. ಇದು ಇದರಲ್ಲೇ ಒಂದು ಈಗ 20 ಬೀಜ ಇದೆ. ಒಂದು ಬೀಜ ಒಂದು ಗಿಡನ ಸಾಯ್ಸೋಕ್ಕೆ ಸಾಕು. ಇದರಲ್ಲಿ ಲಕ್ಷಾಂತರ ಇದಾವೆ ಈಗ. ಇದೆಲ್ಲ ಬೀಜನೇ ಇದು. ಇದು ನಿನ್ಗೊಂಥರ ಕಡ್ಡಿ ಕಡ್ಡಿ ಕಂಡಂಗೆ ಆಗ್ತಾ ಇದೆಯಲ್ಲ, ಇದೆಲ್ಲನೂ ಬೀಜನೇ ಇದು. ಸೊ ಎಷ್ಟು 4 ಕೌಂಟ್ಸ್ ಇದೆ ಅಂದರೆ ಇದರಲ್ಲಿ ಸಿಕ್ಕಾಪಟ್ಟೆ ಆರ್ಗನಿಸಮ್ಸ್ ಇದೆ. ಇದು ನಿಮಗೆ ಸಾಧ್ಯವಾದಷ್ಟು ಇದನ್ನು ಪ್ಲಾಸ್ಟಿಕ್ ಕವರ್ನಾಗ ಹಾಕಿ ಹೊರಗಡೆ ತೊಗೊಂಡೋಗ್ಬೇಕು. ಇಲ್ಲ ಇಲ್ಲೇ ಬುಡದಲ್ಲಿ ಇಟ್ಟಿರ್ತೀನಿ, ಇಲ್ಲೇ ಸೋಗೆ ಹಾಕಿ ಸುಡಿಸ್ಬೇಕು.
ಇಲ್ಲೇ ಬಿಡು.
ಇದು ಮಟ್ಟ ಈಗ ನಾನು ಕಿತ್ತಿದ್ದೀನಲ್ಲ, ಕೆಳಗಡೆ ಬಿದ್ದರೆ ಮತ್ತೆ ಬೀಜ ಹಾಕ್ದಂಗೆ, ಮತ್ತೆ ಈ ಕಳೆ ಈಗ ಬೀಜ ಹಾಕಿ ಹೆಂಗೆ ಮೊಳಕೆ ಹೊಡ್ಕೊಂಬರ್ತವೆ, ಸೊ ಅದೇ ಥರ ಆರ್ಗನಿಸಮ್ಸ್ ಮತ್ತೆ ಸ್ಪ್ರೆಡ್ ಆಗ್ತದೆ. ಇಲ್ಲೆಲ್ಲ
ಈಗ ಇದು ನಮ್ಮ ಕೈಗೆ ಅಂಟಿದ್ದು ಕೂಡ ನಾವು ಅದನ್ನು ಬೇರೆ ಗಿಡಕ್ಕೆ ಮುಟ್ಟಿದ್ರೆ ಅದಕ್ಕೂ ಅಂಟ್ಕೊಳತ್ತಾ?
ಹಾಗೇನಾಗ ಅಂದರೆ ಮಣ್ಣಿಗೆ ಸೇರಿದರೆ ಬರೋದು.
ಓಕೆ.
ಮಣ್ಣಿಗೆ ಈಗ ನಾನು ಇದನ್ನು ಕೈ ತೊಳೆಯೋದೆಲ್ಲರ ಅಲ್ಲಿ ಹೊರಗಡೆ ಕೈ ತೊಳೆದ್ರೆ ಇದರಲ್ಲಿ ಈಗ ಬೀಜಗಳು ಇರ್ತವೆ. ಸೊ ಆರ್ಗನಿಸಮ್ಸ್ ಇದ್ದೇ ಇರುತ್ತೆ. ಅದನ್ನು ಹೋಗಿ ಅಲ್ಲಿ ಕೈ ತೊಳೆದಾಗ ಅಲ್ಲಿ ಮಣ್ಣಿಗೆ ಸೇರುತ್ತಲ್ಲ, ಮಣ್ಣಲ್ಲಿ ಬರುತ್ತೆ. ಸೊ ಮಣ್ಣಲ್ಲಿ ಫಸ್ಟು ಬೇರ್ನೆಲ್ಲ ಸಾಯಿಸಿದ ಮೇಲೆ ಆರ್ಗನಿಸಮ್ಸು ಈ ಅಣಬೆ ಬರೋದು ನಿಮಗೆ ಈ ವುಡ್ಡಲ್ಲಿ ವೇಸ್ಟು ಇದರಲ್ಲಿ ಬೆಳ್ಕೊಳ್ಳುತ್ತೆ ಅಷ್ಟೇ. ಬಟ್ ಎಲ್ಲ ಸತ್ತೋದ್ಮೇಲೆ ಅಣಬೆ ಬರೋದು. ಸೊ ಮುಂಚೆನೇ ಬರೋದಿಲ್ಲ.